ಭಗವದ್ಗೀತೆ ಅಧ್ಯಾಯ 14, ಗುಣತ್ರಯವಿಭಾಗಯೋಗ, ಶ್ಲೋಕ 1. ಶ್ರೀ ಭಗವಾನುವಾಚ ಪರಂ ಭೂಯಃ ಪ್ರವಕ್ಷ್ಯಾಮಿ ಜ್ಞಾನಾನಾಯ ಜ್ಞಾನಮುತ್ತಮಂ ಯಜ್ಞಾತ್ವಾ ಮುನಯಃ ಸರ್ವೇ ಪರಾಂ ಸಿದ್ಧಿಮಿತೋ ಗತಾಃ. ಯತ್ ಯಾವುದನ್ನು, ಜ್ಞಾತ್ವಾ ತಿಳಿದುಕೊಂಡು, ಸರ್ವೇ ಎಲ್ಲ, ಮುನಯಃ ಮುನಿಜನರು, ಇತಃ ಈ ಜಗತ್ತಿನಿಂದ ಮುಕ್ತರಾಗಿ, ಪರಾಂ ಪರಮ, ಸಿದ್ಧಿಗೆ ಸಿದ್ಧಿಂ ಸಿದ್ಧಿಗೆ, ಗತಾಹ ಪ್ರಾಪ್ತರಾಗಿದ್ದಾರೆ, ಜ್ಞಾನಾನಾಂ ಜ್ಞಾನಗಳಲ್ಲಿ ಕೂಡ, ಉತ್ತಮಂ ತತ್ ಅತ್ಯುತ್ತಮವಾದ ಆ ಪರಂ ಪರಮ ಜ್ಞಾನಂ ಜ್ಞಾನವನ್ನು ನಾನು ಭೂಯಃ ಪುನಃ ಪ್ರವಕ್ಷ್ಯಾಮಿ ಹೇಳುವೆನು. ಶ್ರೀ ಭಗವಂತನು ಹೇಳಿದನು, ಯಾವುದನ್ನು ತಿಳಿದುಕೊಂಡು ಎಲ್ಲ ಮುನಿಜನರು ಜಗತ್ತಿನಿಂದ ಮುಕ್ತರಾಗಿ ಪರಮಸಿದ್ಧಿಯನ್ನು ಪಡೆದಿದ್ದಾರೋ ಅಂತಹ ಜ್ಞಾನಗಳಲ್ಲಿ ಅತ್ಯುತ್ತಮವಾದ ಆ ಪರಮಜ್ಞಾನವನ್ನು ನಾನು ಪುನಃ ನಿನಗೆ ಹೇಳುವೆನು. ಅತ್ಯಂತ ಬುದ್ಧಿವಂತ ವ್ಯಕ್ತಿಗೂ ಕೂಡ ಅವನ ಮನಸ್ಸು ತಳಮಳಗೊಂಡಾಗ ಸಾಂತ್ವನದ ಮಾತುಗಳು ಬೇಕಾಗುತ್ತವೆ. ವ್ಯಕ್ತಿಯು ತನ್ನ ಅನಾತ್ಮ ಸಂಬಂಧಗಳನ್ನು ಬೆಳೆಸಿಕೊಂಡು ನಾನಾ ರೀತಿಯ ಕಷ್ಟ ತಾಪತ್ರಯಗಳನ್ನು ಜೀವನದಲ್ಲಿ ಎದುರಿಸುವಾಗ ಅವನಿಗೆ ತನ್ನ ದಿವ್ಯ ಸ್ವರೂಪವನ್ನು ತಿಳಿದುಕೊಳ್ಳುವುದು ಬಹಳ ಕಷ್ಟವಾಗುತ್ತದೆ. ಗುರುವಾದವನು ಅವನಿಗೆ ಮೇಲಿಂದ ಮೇಲೆ ಈ ಆಧ್ಯಾತ್ಮ ಜ್ಞಾನವನ್ನು ಶ್ರವಣ ಮಾಡಿಸುತ್ತಿರಬೇಕು. ಅವನಿಗೆ ಮೇಲಿಂದ ಮೇಲೆ ಈ ಆಧ್ಯಾತ್ಮ ಜ್ಞಾನವನ್ನು ಶ್ರವಣ ಮಾಡಿಸುತ್ತಿರಬೇಕು. ಸಾಧಕನ ಮನಸ್ಸು ಈ ಜ್ಞಾನದಲ್ಲಿ ಪೂರ್ಣ ನಿಷ್ಠೆಯನ್ನು ಪಡೆಯುವ ತನಕ ಗುರುವು ತನ್ನ ಉಪದೇಶವನ್ನು ನಿಲ್ಲಿಸಬಾರದು. ತಾಯಿಯಾದವಳು ತನ್ನ ಸಣ್ಣ ಮಗುವಿನ ಹೊಟ್ಟೆ ತುಂಬಿಸಿದಂತೆಯೇ ಇದು. ಅದೇ ರೀತಿಯಲ್ಲಿ ಇಲ್ಲಿ ಶ್ರೀಕೃಷ್ಣನು ತನ್ನ ಶಿಷ್ಯನಾದ ಅರ್ಜುನನಿಗೆ ಅಧ್ಯಾಯದ ಆರಂಭದಲ್ಲೇ ಉತ್ತಮವಾದ ಈ ಜ್ಞಾನವನ್ನು ಪುನಃ ನಿನಗೆ ಹೇಳುತ್ತಿದ್ದೇನೆ ಎಂದು ಹೇಳುತ್ತಾನೆ. ಅದಕ್ಕೆ ಅರ್ಥ ಇಲ್ಲಿಯ ತನಕ ಅವನು ಹೇಳಿದುದು ಉತ್ತಮ ಜ್ಞಾನವಲ್ಲವೆಂದಲ್ಲ. ಕೆಲವು ಅಂಶಗಳನ್ನು ವಿಸ್ತಾರವಾಗಿ ಹೇಳಬೇಕೆಂಬ ದೃಷ್ಟಿಯಿಂದ ಪುನಃ ಅದನ್ನೇ ಹೇಳುತ್ತಿದ್ದೇನೆ ಎಂದು ತಿಳಿಸುತ್ತಿದ್ದಾನೆ. ಈ ಅಧ್ಯಾಯದಲ್ಲಿ ಪ್ರಕೃತಿಯ ಬಗ್ಗೆ ಹೆಚ್ಚಿನ ವಿವರಣೆ ಇರುವುದರಿಂದ ಇದನ್ನು ಉತ್ತಮ ಜ್ಞಾನವೆಂದು ಹೇಳುವ ಹಾಗಿಲ್ಲ. ಆದರೂ ಪ್ರಕೃತಿಯನ್ನು ಸರಿಯಾಗಿ ತಿಳಿಯುವುದರಿಂದ ಪುರುಷನನ್ನು ತಿಳಿದುಕೊಳ್ಳಲು ಸುಲಭವಾಗುವುದು. ಆ ದೃಷ್ಟಿಯಿಂದ ಈ ಜ್ಞಾನವನ್ನು ಇಲ್ಲಿ ಉತ್ತಮ ಜ್ಞಾನ ಎಂದು ಹೇಳಲಾಗಿದೆ. ಈ ಜ್ಞಾನವನ್ನು ತಿಳಿದುಕೊಂಡ ಋಷಿಗಳು ಮೋಕ್ಷವನ್ನು ಪಡೆದಿದ್ದಾರೆ ಎಂದು ಇಲ್ಲಿ ಹೇಳಿದೆ. ಇದು ಸತ್ಯ. ಮನಸ್ಸಿನಲ್ಲಿರುವ ಗುಣಗಳನ್ನು ಸರಿಯಾಗಿ ತಿಳಿದುಕೊಳ್ಳುವುದರಿಂದ ಮನಸ್ಸು ಬುದ್ಧಿಯನ್ನು ಶುದ್ಧೀಕರಿಸಿಕೊಳ್ಳುವುದು ಸುಲಭವಾಗುವುದು. ಮನಸ್ಸಿನ ಶುದ್ಧತೆಯ ಮೂಲಕವೇ ಪುರುಷನನ್ನು ತಿಳಿಯಲು ಸಾಧ್ಯ. ಇಲ್ಲಿ ಮುನಿಗಳು ಎಂದರೆ ಗಡ್ಡ ಬಿಟ್ಟು ಜಟಾಧಾರಿಗಳಾಗಿರುವ ಮುದುಕರು ಎಂದರ್ಥವಲ್ಲ. ಮನನಶೀಲರನ್ನು ಮುನಿಗಳು ಎಂದು ಹೇಳುವುದು. ಗುಣಗಳೆಂದರೇನು? ಅವುಗಳು ಮನಸ್ಸಿನ ಮೇಲೆ ಹೇಗೆ ಪರಿಣಾಮ ಬೀರುತ್ತವೆ? ಮನಸ್ಸನ್ನು ಕೆಟ್ಟ ಗುಣಗಳಿಂದ ಬಿಡಿಸಿ ಒಳ್ಳೆಯ ವಿಚಾರದ ಕಡೆ ತಿರುಗಿಸಬೇಕಾದರೆ ಯಾವ ಗುಣಗಳನ್ನು ಬೆಳೆಸಿಕೊಳ್ಳಬೇಕು ಎಂಬುದನ್ನೆಲ್ಲ ಈ ಅಧ್ಯಾಯದ ಮೂಲಕ ತಿಳಿದುಕೊಂಡು ಅದನ್ನೇ ಮೇಲಿಂದ ಮೇಲೆ ಮನನ ಮಾಡಿಕೊಳ್ಳುವುದಾದರೆ ಅನಾತ್ಮ ಸಂಬಂಧವನ್ನು ಬಿಟ್ಟು ಆತ್ಮನಲ್ಲಿ ನಿಷ್ಠೆಯನ್ನು ಪಡೆಯಲು ಸಾಧ್ಯವಾಗುತ್ತದೆ. ಇಂಥ ಮನನಶೀಲರು ಸಂಸಾರ ನದಿಯನ್ನು ದಾಟಿ ಪರಮಸಿದ್ಧಿಯನ್ನು ಪಡೆಯುತ್ತಾರೆ ಎಂದು ಇಲ್ಲಿ ಹೇಳಿದೆ. ಇಲ್ಲಿ ಸಂಸಾರವನ್ನು ದಾಟಿ ಎಂದರೆ ಸತ್ತ ಮೇಲೆ ಎಂದರ್ಥವಲ್ಲ. ಆಚಾರ್ಯ ಶಂಕರರ ಪ್ರಕಾರ ಸಂಸಾರವನ್ನು ದಾಟುವುದೆಂದರೆ ಅಜ್ಞಾನವನ್ನು ಕಳೆದುಕೊಳ್ಳುವುದೆಂದರ್ಥ. ಇದು ಇಲ್ಲೇ ಈ ಶರೀರವಿರುವಾಗಲೇ ನಡೆಯುವಂತಹುದು. ಅಜ್ಞಾನವಿರುವ ತನಕ ಸಂಸಾರಿಯಾಗಿರುತ್ತಾನೆ. ಅಜ್ಞಾನವು ನಾಶವಾದಾಗ ಮನುಷ್ಯನ ಸಂಸಾರಿತ್ವವು ನಾಶವಾಗುತ್ತದೆ. ಮನುಷ್ಯನು ಸಾಯುವುದಿಲ್ಲ. ಅಜ್ಞಾನವು ನಾಶವಾಗಬೇಕಾದರೆ ಶಾಸ್ತ್ರ ಶ್ರವಣ ಮನನಾದಿಗಳು ಅತ್ಯಗತ್ಯ. ಅದನ್ನೇ ಇಲ್ಲಿ ಪರಮಾತ್ಮನು ಹೇಳಿರುವುದು. ಈ ಜ್ಞಾನವನ್ನು ತಿಳಿದುಕೊಂಡ ಎಲ್ಲ ಮನನಶೀಲರು ಸಂಸಾರವನ್ನು ದಾಟಿ ಪರಮಸಿದ್ಧಿಯನ್ನು ಪಡೆದಿದ್ದಾರೆ ಎಂದು.